ಚಿಂತಾಮಣಿ ನಗರಸಭೆಯಲ್ಲಿ ಇಂದು ಸಾಮಾನ್ಯ ಸಭೆ ಕರೆಯಲಾಗಿತ್ತು. ಈ ಸಭೆಯಲ್ಲಿ ಸದಸ್ಯ ಮೊಹಮ್ಮದ್ ಶಫೀಕ್ ಏಕಾಏಕಿ ಅಧ್ಯಕ್ಷ ಜಗನ್ನಾಥ್ ಅವರತ್ತ ನುಗ್ಗಿ, ರಿಮೋಟ್ ಕಂಟ್ರೋಲ್ ಅಧ್ಯಕ್ಷ ನೀನು, 4 ತಿಂಗಳಿಂದ ನಾಪತ್ತೆಯಾಗಿದೆಯಾ ಎಂದು ಏಕವಚನದಲ್ಲಿಯೇ ತರಾಟೆಗೆ ತೆಗೆದುಕೊಳ್ಳುವ ಜೊತೆಗೆ ಸಾಮಾನ್ಯ ಸಭೆಯ ಅಜೆಂಡಾ ಹರಿದು ಬಿಸಾಡುವ ಮೂಲಕ ಉದ್ದಟತನ ಮೆರೆದ ಘಟನೆ ಇಂದು ನಡೆಯಿತು. ಚಿಂತಾಮಣಿ ನಗರಸಭೆಯಲ್ಲಿ ಅಧ್ಯಕ್ಷ ಆರ್ ಜಗನ್ನಾಥ್ ಅಧ್ಯಕ್ಷತೆಯಲ್ಲಿ ಇಂದು ಸಾಮಾನ್ಯ ಸಭೆ ಕರೆಯಲಾಗಿತ್ತು. ಚಿಂತಾಮಣಿ ಕ್ಷೇತ್ರ ರಾಜ್ಯದಲ್ಲಿ ಮಾದರಿಯಾಗಿ ಮಾಡಲು ಕ್ಷೇತ್ರದ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ನಗರದ ಅಭಿವೃದ್ಧಿಗೆ ನೂರಾರು ಕೋಟಿ ಅನುದಾನ ತಂದು ಅಭಿವೃದ್ಧಿಪಡಿಸುತ್ತಿದ್ದಾರೆ. ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಸದಸ್ಯರು ಜನರ ಮೂಲ ಸಮಸ್ಯೆಗಳು ಚರ್ಚಿಸುವುದು ಬಿಟ್ಟು ನಗರಸಭೆ ಅಧ್ಯಕ್ಷ ಹಾಗೂ ಪೌರಾಯುಕ್ತ ಚಲಪತಿ ವಿರುದ್ಧ ಧ್ವನಿ ಮಾಡುತ್ತಾ ಕಾಲಹರಣ ಮಾಡುತ್ತಿರುವುದು ವಿಪರ್ಯಾಸ. ಸಾಮಾನ್ಯ ಸಭೆಯಲ್ಲಿ ಆಡಳಿತ ಹಾಗೂ ವಿರೋಧ ಪಕ್ಷದ ಎಲ್ಲಾ ಸದಸ್ಯರಿಗೂ ಮಾತನಾಡಲು ಅವಕಾಶ ಕಲ್ಪಿಸಿ ಎಲ್ಲಾ ವಾರ್ಡಿನಲ್ಲಿ ಯುಜಿಡಿ ರಸ್ತೆ ಸೇರಿದಂತೆ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಚರ್ಚೆ ನಡೆಸಲಾಯಿತು. ಪ್ರಸ್ತುತ ಎಲ್ಲಾ ವಾರ್ಡ್ಗಳಲ್ಲಿ ಅಭಿವೃದ್ಧಿ ಕಾರ್ಯಗಳು ಕೈಗೊಂಡಿದ್ದು ಜನ ಮತ್ತು ವಾಹನಗಳು ಸಂಚರಿಸಲು ಕಿರಿಕಿರಿಯಾಗುತ್ತಿದೆ ಎಂದು ವಿರೋಧ ಪಕ್ಷದ ಸದಸ್ಯರು ಆರೋಪಿಸಿದರು. ಜನರಿಗೆ ನೀರು ಸೇರಿದಂತೆ ಮೂಲ ಸೌಲಭ್ಯಗಳ ಸಮಸ್ಯೆಗಳು ತಕ್ಷಣ ಬಗೆಹರಿಸಬೇಕೆಂದು ಸಭೆಯಲ್ಲಿ ಪೌರಾಯುಕ್ತ ಚಲಪತಿ ವಿರುದ್ಧ ಗರಂ ಆದರು.
ನಮ್ಮ ಡಾಕ್ಟರ್ MC Sudhakar ಆದೇಶದ ಮೇರೆಗೆ ನಾವು ಇರ್ತೀವಿ. ಅವರ ಮಾರ್ಗದರ್ಶನ ತಗೊಂಡೆ ನಾವು ಮಾಡ್ತಾ ಇರ್ತೀವಿ. ನಾವೇನು ಅಭಿವೃದ್ಧಿ ಕೆಲಸಗಳು ಬೇಕಾದ್ರೆ, ಏನ್ ಮೀಟಿಂಗ್, ಈ ಮೀಟಿಂಗ್ ಮಾಡ್ಬೇಕಾದ್ರೆ ನಾವು ಅವ್ರ ಗಮನಕ್ಕೆ ತಂದೆ ನಾವು ಮಾಡಿರೋದು. ಅದನ್ನು ಬಿಟ್ಬಿಟ್ಟು ನೀವು ಗೌರವನೇ ಸಭೆಗೆ ಗೌರವ ಕೊಡ್ದಿರ ಅಜೆಂಡಾ ಎತ್ಕೊಂಡು ಅದನ್ನ ಅರ್ಧ ಆಗ್ಬಿಟ್ಟು ನಮ್ಮ ಹಕ್ಕು ನಮ್ಮ ಶಿಸ್ತು ಅಂದ್ಬಿಟ್ಟು ಇದು ತೋರಿಸ್ಬಿಟ್ರೆ ಅದೇನೋ ಮೀಡಿಯಾ ಇಲ್ಲ. ಅವ್ರು ಮೊದಲನೇ ಅಯ್ಯಪ್ಪ ಮೀಡಿಯಾ ಯೂಟ್ಯೂಬ್ ಚಾನಲ್ ಅಯ್ಯಪ್ಪ ಇದು ಅವ್ರ ಬಗ್ಗಿರೋ ಆ ತರ ಬರ್ತಾ ಇರ್ಬೇಕು. ಅವರು ಒಳ್ಳೆ ಡಾನ್ ತರ, ಒಳ್ಳೆ ರೌಡಿ ತರ ನಮ್ಮನ್ನ ಹೊಡೆಯೋ ತರ, ಇನ್ನೇನೋ ಹೊಡಿತಾನೆ ನಾನು ಅನ್ಕೊಂಡೆ ನಾವು. ಹಂಗ ಬಂದ್ಬಿಟ್ಟು ಬೆಂಚ್ ಹತ್ರ ಹೇಳ್ತಾನೆ ಇದ್ರೆ, ಕುತ್ಕೋಪ್ಪ ಕುತ್ಕೋ, ನಿನ್ಗೇನೋ ಸಮಾಧಾನ ಇಲ್ಲ ಅಂದ್ರೆ ನಿನ್ಗೆ ಹೋಗು. ಅಯ್ಯೋ ನಿನ್ಗೆ ಇಷ್ಟ ಇಲ್ಲ, ನೀನ್ ಅಜೆಂಡಾನ ಅರ್ಧ ಮೇಲೆ ನೀನೇನು ಸಂವಿಧಾನಕ್ಕೆ ಏನ್ ಗೌರವ ಕೊಡೋದು ನಾವು? ನೀನ್ ಗೆದ್ದಿರೋದು BCMA category ಮೇಲೆ ಗೆದ್ದಿದ್ಯಾ, ಸಂವಿಧಾನ ಅಂತೀಯ, ಸಂವಿಧಾನ ಅಂತೀಯ, ತಿರ್ಗಿ ಸಂವಿಧಾನನೇ ಅರ್ಧ ಆಗ್ತದೆ. ಇದು ಅರ್ಧ ಆಗ್ತದೆ, ಇನ್ನೇನು ಅರ್ಧ ಆಗದೆ ಅಲ್ವಾ ಸಂವಿಧಾನನ? ಹೌದಲ್ವಾ? ಈ ತಗೊಂಡು ಎಷ್ಟು ಹೇಳಿದ್ರು ಕೇಳ್ತೀರಿ, ಹೋಗಿ ನೀವು, ನಿಮ್ಗೆ ಇಷ್ಟ ಇದ್ರೆ ಹೋಗ್ಬೋದು ಅಂತ ಮಾತಾಡಿದ್ರೆ ರಿಮೋಟು, ಮಾತಾಡ ರಿಮೋಟ್, ನೀನ್ ಮಾತಾಡೋ ಮೀಡಿಯಾಗಳು ನಿನ್ ಕೆಲಸ ಆಗ್ಬೇಕು. ನೀನ್ ಬಂದಿದ್ದ ಪೌರಾಯುಕ್ತರಿದ್ದಾರೆ, ಅವ್ರ ಗಮನಕ್ಕೆ ತರೋದು ಇಲ್ಲ ನಮ್ ಗಮನಕ್ಕೆ ತರೋದು, ಇಲ್ಲಾಂದ್ರೆ ರೇಟಿಂಗ್ ಮೂಲಕ ತರೋದು ಮಾಡ್ಬೇಕು. ಇವತ್ತು ಮಾನ್ಯ ಸಚಿವರು ಮಾಡ್ತಾರೆ, 35 ವಾರ್ಡ್ ಅವ್ರೇನ್ ಭೇದ ಭಾವನೆ ಮಾಡ್ತಾ ಇಲ್ವಾ? ಇವ್ರು JDS ಅವರಂತೆ, ಇವ್ರು ಇವ್ರಂತೆ, ಅವ್ರಂತೆ, ಅವ್ರೇನು ಮಾಡ್ತಾ ಇಲ್ವಾ? ಅವರೆಲ್ಲ ಕಡೆ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅದನ್ನ ಬಿಟ್ಟು ನೀವು ಯಾರಾದ್ರೂ ಒಬ್ಬರಿಗೇನೋ ಉದ್ದೇಶಪೂರ್ವಕ ಏನೋ ಮಾಡ್ತಾ ಇದಾರೇನೋ? ನಿಮ್ಗೆ ಎಷ್ಟು ಗೌರವ ಕೊಡ್ತಾರೆ, ನೀವು ಅದನ್ನು ಬಿಟ್ಬಿಟ್ಟಿದ್ರೆ ನೀವು ಎಲ್ಲ ನೀವೇ ಮಾತಾಡ್ತೀರಾ, ಎಲ್ಲ ನೀವೇ.
ಈ ವೇಳೆ ಅಧ್ಯಕ್ಷರು ಮಧ್ಯಪ್ರವೇಶಿಸಿ ವಿರೋಧ ಪಕ್ಷದವರ ಸದಸ್ಯರೆಂದು ತಾರತಮ್ಯ ಮಾಡದೆ ಎಲ್ಲಾ ವಾರ್ಡುಗಳಲ್ಲಿ ಸಮಸ್ಯೆ ಬಗೆಹರಿಸಬೇಕೆಂದು ಸಭೆಯಲ್ಲಿ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದರು. ನಗರದಲ್ಲಿ ಬಡವರಿಗೆ ನಿವೇಶನ ಇಲ್ಲದವರಿಗೆ 10 ಹೆಕ್ಟೇರ್ ಜಾಗ ಗುರುತಿಸಿ ಎಲ್ಲ ಬಡವರಿಗೆ ನಿವೇಶನ ಕಲ್ಪಿಸಿ ಮನೆ ನಿರ್ಮಿಸಿಕೊಡಬೇಕೆಂದು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಪಣ ತೊಟ್ಟಿದ್ದಾರೆ. ಒಂದು ವರ್ಷದೊಳಗೆ ನಿವೇಶನ ನೀಡುವ ಭಾಗ್ಯ ಕಲ್ಪಿಸಲಾಗುತ್ತದೆ ಎಂದು ಸಭೆಯಲ್ಲಿ ಪೌರಾಯುಕ್ತ ಚಲಪತಿ ಘೋಷಿಸಿದರು.
ರೂಪಾಯಿಗಳಲ್ಲಿ ಎಲ್ಲಿ ಪ್ರಥಮವಾಗಿ UGD ಆಗಿದೆಯೋ ಅಲ್ಲಿ ಮಾತ್ರ ರಸ್ತೆ ಮಾಡ್ಸಕ್ ಸ್ಟಾರ್ಟ್ ಮಾಡ್ತೀವಿ. ಎಲ್ಲಿ UGD ಇಲ್ಲ ಅಂತ ತಗೊಂಡಿದೀವಿ, ಈಗಾಗಲೇ ಸ್ಟಾರ್ಟ್ ಮಾಡಿದ್ದಾರೆ. ಈಗಾಗಲೇ ಟಿಪ್ಪು ನಗರ ನಡೀತಾ ಇದೆ, ನೀವು ನೋಡ್ಬೋದು. ಮಾಳಪಲ್ಲಿ ಕ್ಲಿಯರ್ ಆಗಿದೆ. ಅಲ್ಲಿ ಎಲ್ಲಿ UGD ಇಲ್ಲ ಫಸ್ಟ್ ಪ್ರಿಯಾರಿಟಿ ಕೊಡ್ತೀವಿ. UGD ಆದ್ಮೇಲೆ ರಸ್ತೆ ಮಾಡೋದು. UGD ಎಲ್ಲೂ ಮಾಡೋಕ್ಕಾಗಲ್ಲ.
ಸರ್, UGD full ಇದೆ, ಒಂದು ಚೇಂಬರ್ ಚೋಕಿಂಗ್ ಆಗ್ತಾ ಇದೆ. ಸುಮಾರು 25 ವರ್ಷದಿಂದ ರಸ್ತೆ ಹಾಕ್ಬೇಕು ಅಂತ ಇದೆ.
ಆ ಎಕ್ಸ್ಟೆನ್ಷನ್ ಕೊಡ್ತಾರೆ ಪ್ರಸಾದ್.
ಆ ಚೇಂಬರ್ ಒಂದಾದ್ರೆ ರಸ್ತೆ ಕ್ಲಿಯರ್ ಆಗುತ್ತೆ.
ಆಯ್ತು.
ಮಳೆಗಾಲ ಬಂದ್ರೆ ಒಂದೇ ಒಂದು ಸಿಂಗಲ್ ಇನ್ಸ್ಪೆಕ್ಷನ್.
ಆಯ್ತು ಸರ್, ಆಯ್ತು ಸರ್. UGD ಇಲ್ಲದೆ ಯಾವುದೇ ರಸ್ತೆ ಮಾಡಲ್ಲ.
ಇನ್ನು ನಗರದಲ್ಲಿರುವ ಅನೇಕ ಸಮಸ್ಯೆಗಳು ಕುರಿತು ಸಭೆಯಲ್ಲಿ ಚರ್ಚಿಸಿ ಸಭೆ ಮುಕ್ತಾಯಗೊಳಿಸಿದರು. ಸಭೆಯಲ್ಲಿ ಏಕಾಏಕಿ ವೇದಿಕೆಗೆ ನುಗ್ಗಿದ ನಗರಸಭೆ ಸದಸ್ಯ ಮೊಹಮ್ಮದ್ ಶಫೀಕ್ ರೌಡಿಯಂತೆ ವರ್ತಿಸಿ ಹಲ್ಲೆ ನಡೆಸಲು ಮುಂದಾಗಿದ್ದಾನೆ. ಇವರು ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಕೊಡುವುದು ಬಿಟ್ಟು ಸಭೆಯಲ್ಲಿ ಜನರ ಸಮಸ್ಯೆಗಳ ಕುರಿತು ಚರ್ಚಿಸಬೇಕು. ಅವರ ವೈಯಕ್ತಿಕ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಮುಂದಾಗಿದ್ದಾರೆ ಎಂದು ಅಧ್ಯಕ್ಷರು ಅಸಮಾಧಾನ ವ್ಯಕ್ತಪಡಿಸಿದರು. GL Shankar, CTV news, Chintamani.